ಅಂತಂದ್ರ ನಿಮ್ಗ ಕರ್ಕುಮಿನ್ ಭಾಳ ಬರತ್ರಿ ಇದು.
ಹಾಂ ಹಾಂ
ಕರ್ಕುಮಿನ್ ಇದ್ರ ಮೂರ್ ಪಟ್ಟು ಇರತ್ರಿ ಇದಕ್ಕೆ, ಇದಕ್ಕಿಂತ ಮೂರ್ ಪಟ್ಟು ಐತಿ ಇದಕ್ಕೆ.
ಅದಕ್ಕೆ ಪೀತಾಂಬರ ಪೀತಾಂಬರ ಅಂದಿದ್ದಕ್ಕೆ ಮೂರು ಪಟ್ಟು ಜಾಸ್ತಿ ಅದು.
ಹಾ, ಬರೇ ಬಣ್ಣ ಇಲ್ರಿ, ಆ ತಳಿ ಹಂಗದ್ರಿ, ತಳಿ ಏನದಲ್ಲ ರೀ.
ಪೀತಾಂಬರ ತಳಿ.
ಆಕ್ಚುಲಿ ನಾಲ್ಕ ಲೆಕ್ಕಡಂಗ ಅಂತ ಏನ್ ಆಗ್ಲೇನ ರೀ.
ಹಾಂ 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 ಹಾಂ
ಲೆಕ್ಕಡಂಗ ಅಂದ್ರ ಈ ನಾರ್ತ್ ಈಸ್ಟ್ನ್ಯಾಗ ಅದನ್ನ ಜಾಸ್ತಿ ಬೆಳಿತಾರದನ್ರಿ. ಈ ಇದಲ್ಲ ಈಶಾನ್ಯ ರಾಜ್ಯಗಳದಲ್ರಿ.
ಹಾಂ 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 ಹಾಂ
ಅದನ್ನ ತೆಗಿಲಿ ತಟ್ಟಿದನ್ನ
ಇದನ್ನ ಇಲ್ಲ, ಇಷ್ಟೇ ಇರ್ಲಿ ಬಿಡ್ರಿ ಅದು.
ಇವು ಇವು ಒಣಗ್ಯಾವನ್ರಿ ಇವು?
ಒಣಗಿ ಪೂರ್ತಿ ಪಾಲಿಶ್ ಮಾಡ್ಬೇಕ್ರಿ.
ಎಲ್ಲ ದಪ್ಪ ಹಸಿ ಇದ್ದಾಗ ಭಾಳ ದಪ್ಪ ಇರ್ತಾವ ಅದಕ್ಕೆ.
ಎರಡು ದಿವಸ ದಪ್ಪ ಇರ್ತದ, ದಪ್ಪ ಇರ್ತದ.
ಹಾಂ,
ಹ್ಞೂ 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 ಎಷ್ಟು ಸ್ಮೆಲ್ ಎಲ್ಲಿಗೆ ಬರ್ತದೆ ನೋಡಿ.
ಒಣಗ್ಯಾರ ಹೌದ್ರಿ. ಭಾರಿ ಚಲೋ ನೋಡ್ರಿ.
ಹ್ಞೂ ಹ್ಞೂ
ಇದು ಒಣಗಿಸಿ ನೆಕ್ಸ್ಟ್ ಪ್ರೊಸೆಸ್ ಏನು ಸರ್?
ಇದು ಒಣಗಿಸಿ ಪಾಲಿಶರ್ ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಂಗ್ರಿ ಇದು.
ಹಾಂ. ಹ್ಞೂ.
ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಂಪ್ಲೀಟ್. ಪಾಲಿಶ್ ಮಾಡಿ ಗ್ರೇಡಿಂಗ್ ಮಾಡ್ರೆ ಕೆಲಸ ಮುಗಿತು ಮಾರ್ಕೆಟಿಗೆ ಇದು.
ಹ್ಞೂ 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 ಈಗ ಇದು ಯಾವ ತಳಿ, ಯಾವ್ದು ಇದು?
ಇದು ನಮ್ಮ ಸಾವಯವ ಬೆಳೆದಿರ್ತಕ್ಕಂಥ ಅರಿಶಿನ ಇದು.
ಹ್ಞೂ
ಇದು ತಳಿ ಬಂದು ಸೇಲಂ ಇದು.
ಹ್ಞೂ
ಈಗಾಗಲೇ ಇದನ್ನೆಲ್ಲ ನಾವು ಒಂದು ಅರಿಶಿನವನ್ನ ಭೂಮಿಯಿಂದ ತೆಗೆದು ಭೂಮಿಯಿಂದ ತೆಗೆದು ಆಮೇಲೆ ಇದನ್ನ ಕುದಿಸಿ ಮತ್ತು ಆಲ್ರೆಡಿ ಒಣಗಿದೆ ಇದು.
ಹ್ಞೂ ಹ್ಞೂ
ಇನ್ನೇನು ಪಾಲಿಶ್ ಮಾತ್ರ ಉಳ್ಕೊಂಡಿದೆ, ಒಂದು ದಿವಸದ ಕೆಲಸ ಇದು.
ಹ್ಞೂ ಹ್ಞೂ
ಪಾಲಿಶ್ ಆದರೆ ಇದ್ರ ಕೆಲಸ ಮುಗೀತು. ಅದಾದಮೇಲೆ ನಾವು ಪೌಡ್ರ್ ಯೂನಿಟ್ಗೆ ಹೋಗುತ್ತೆ. ಪೌಡ್ರ್ ಯೂನಿಟ್ ಆದಮೇಲೆ ನಮ್ಮ ಬ್ರ್ಯಾಂಡಿಂಗು ಮತ್ತು ಪ್ಯಾಕೇಜಿಂಗ್ ಎಲ್ಲ ನಾವು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಾ ಇದೀವಿ.
ಹ್ಞೂ
ಇದು ಒಂದು ಸೇಲಂ ತಳಿ ಇದು. ಇದು ನ್ಯಾಚುರಲ್ ಆಗಿ ಎಲ್ಲರೂ ಬೆಳೀತಕ್ಕಂಥ ಒಂದು ತಳಿ ನಮ್ಮಲ್ಲಿ.
ಹ್ಞೂ
ಮತ್ತು ಹೆಚ್ಚಾಗಿ ಪೌಡ್ರಿಗೆ ಇದು ಹೆಚ್ಚು ಹೋಗ್ತಕ್ಕಂಥ ಒಂದು ತಳಿ ಇದು.
ಹ್ಞೂ ಹ್ಞೂ
ಆಮೇಲೆ ಇದು ಅದೇ ಇನ್ನೊಂದು ತಳಿ ಇದೆ ನಮ್ಮಲ್ಲಿ.
ಹ್ಞೂ
ಇದು ನೀವು ಇನ್ನೊಂದು ನೋಡ್ತಾ ಇರ್ಬೋದು, ಇದು ಲೆಕಡಾಂಗ್ ಅಂತೇಳಿ ಒಂದು ತಳಿ ಇದು.
ಹ್ಞೂ
ಇದು ಒಂದು ಬಹುಶಃ ಇದು ಹೆಚ್ಚು ಅತಿ ಹೆಚ್ಚು ಕರ್ಕುಮಿನ್ ಬರ್ತಕ್ಕಂಥ ಒಂದು ತಳಿ ಇದು. ಇದು ಈಶಾನ್ಯ ರಾಜ್ಯಗಳಲ್ಲಿ ಹೆಚ್ಚಾಗಿ ಇದನ್ನು ಬೆಳೀತಾರೆ.
ಹ್ಞೂ
ನಾವು ಈ ವರ್ಷ ಇದನ್ನ ಪ್ರಯತ್ನ ಪಟ್ಟಿದ್ದೀವಿ, ಹಾಗಾಗಿ ಒಳ್ಳೆ ಇಳುವರಿ ಕೂಡ ಬಂದಿದೆ ಇದು.
ಹ್ಞೂ ಹ್ಞೂ
ಇದನ್ನು ಕೂಡ ನಾವು ಸ್ವಂತ ಒಂದು ಮಾರುಕಟ್ಟೆ ಮಾಡಲಿಕ್ಕೆ ಒಂದು ಅನುಕೂಲ ಆಗಲಿ ಅಂತೇಳಿ ಇದನ್ನ ಒಂದು ಅರಿಶಿಣವನ್ನು ಬೆಳೆದ್ವಿ.
ಹ್ಞೂ
ಇದು ಕೂಡ ಈಗ ಪಾಲಿಶ್ ಹಂತಕ್ಕೆ ಬಂದು ನಿಂತಿದೆ ಇದು.
ಹ್ಞೂ
ಪಾಲಿಶ್ ಮಾಡಿದರೆ ಇದು ಆಲ್ಮೋಸ್ಟ್ ಇದ್ರದ್ದು ಕೆಲಸ ಮುಗೀತು. ಆಮೇಲೆ ಅದು ಪೌಡ್ರಿಗೆ ಮತ್ತೆ ಪ್ಯಾಕೇಜಿಂಗ್ಗೆ ಹೋಗುತ್ತದೆ.
ಹ್ಞೂ
ಅತಿ ಹೆಚ್ಚು ಕರ್ಕುಮಿನ್ ಇರ್ತಕ್ಕಂಥ ಒಂದು ತಳಿ ಇದು.
ಹ್ಞೂ
ಒಳ್ಳೆಯ ಒಂದು ಔಷಧೀಯ ಗುಣಗಳಿರ್ತಕ್ಕಂಥ ಒಂದು ಸೂಕ್ತವಾದಂಥ ತಳಿ ಇದು.
ಹ್ಞೂ
ನಾವು ನಮ್ಮ ಫ್ರೆಂಡ್ ಇದ್ರು ಕೋವಿಡ ತೀರ್ಕೊಂಡ್ರು ಅವರು.
ಹ್ಞೂ
ಕೋವಿಡ ತೀರ್ಕೊಂಡ್ರು. ಅವಾಗ ಏನು ಮಾಡಿದ್ವಿ ನಾವು ಅವರು ಸೇರಿ ಕೇರಳಕ್ಕೆ ಮೆಡಿಸಿನ್ ಕಂಪ್ನಿಗೆ ಇಲ್ಲಿಂದ ನೇರವಾಗಿ ನಮ್ಮ ಊರಿಂದ ಅರ್ಶಿನ ಕಳಿಸಿದ್ವಿ ನಾವು.
ಹ್ಞೂ
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಅರ್ಶಿನ ಕಳಿಸಿ ರೈತರಿಗೆ ಬೆಸ್ಟ್ ಪ್ರೈಸ್ ಕೊಡಿಸಿದ್ವಿ ರೀ. ಬೆಸ್ಟ್ ಪ್ರೈಸ್ ಕೊಡಿಸಿ ಅಲ್ಲಿಂದ ಶುರು ಆತು ನಮ್ದು ಇದ್ರದ್ದು ಅರ್ಶಿನ ಜರ್ನಿ ರೀ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಅರ್ಶಿನದೊಳಗೆ ನಿಮ್ಗೆ ಗೊತ್ತಿಲ್ಲ, ನಾನು ಕೃಷಿ ಪಂಡಿತ ಅವಾರ್ಡ್ ಸಿಕ್ಕಿದ್ದ ಅರ್ಶಿನದೊಳಗೆ ನನಗೆ ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಅರ್ಶಿನ ಸಸಿ ಮಾಡಿದ್ದೀನಿ. ಆ ಸಸಿ ಮಾಡ್ರಿ ಹೆಂಗೆ ಭತ್ತ ಶ್ರೀ ಪದ್ಧತಿ ಒಳಗೆ ಎಕರೆಗೆ ಇಷ್ಟ ಸಸಿ ಕೊಡ್ಬೇಕಲ್ಲ ರೀ, ಅದೇ ರೀತಿ ಏನಂತಲ್ಲ, ಅರಿಶಿನದೊಳಗೆ ಇಪ್ಪತ್ತು ಸಾವಿರ ಸಸಿನ ಕೂಡ್ಬೇಕಂತೇಳಿ ಫಸ್ಟ್ ಅದನ್ನ ಒಂದು ಇದು ಮಾಡಿ ಎಕರೆಗೆ ಇಪ್ಪತ್ತು ಸಾವಿರ ಸಸಿ ಕೂಡಿಸಿದೇವ್ರಿ. ನರ್ಸರಿ, ಅರಿಶಿನ ನರ್ಸರಿ ಮಾಡಿದ್ದೆ ನಾ ರೀ. ಪಾಲಿ ತಿನ್ ಬ್ಯಾಗ್ ಒಳಗೆ ಮಾಡಿದ್ರಿ, ಪ್ರೋಟ್ರೇ ಒಳಗೆ ಮಾಡಿದ್ವಿ, ರೈಸ್ ಬೆಡ್ನೊಳಗೆ ಮಾಡಿದ್ವಿ, ಎಲ್ಲ ಥರ ಮಾಡಿ ಆಮೇಲೆ ಅದನ್ನ ಟ್ರಾನ್ಸ್ಪ್ಲಾಂಟಿಂಗ್ ಮಾಡ್ಕೊಂಡ ಎಕರೆಗೆ ಇಪ್ಪತ್ತು ಸಾವಿರ ಸಸಿ ಬರಬೇಕು. ಒಂದು ಗಡ್ಡಿ ಒಂದು ಕೆ ಜಿ ಬಂದ್ರೆ ಇಪ್ಪತ್ತು ಟನ್ ಹಸಿ ಅರಿಶಿನ ಆಗತ್ತೆ ರೀ. ಒನ್ ಟನ್ ಹಸಿ ಅರಿಶಿನ ಕುದಿಸಿ ಒಣಗಿಸ್ರ ಎರಡು ಕ್ವಿಂಟಲ್ ಬರ್ತೈತೆ. ಎಕರೆಗೆ ನಲ್ವತ್ತು ಕ್ವಿಂಟಲ್ ನಕ್ಕಿ ಬರ್ಬೇಕು ರೀ. ಇದನ್ನ ಇದನ್ನ ಮಾಡಿ ಆಮೇಲೆ ಒಂದು ನಲ್ವತ್ಮೂರು ಸ್ಕ್ವೇರ್ ನಲ್ವತ್ಮೂರು ಸಾವಿರದ ಐದುನೂರ ಅರವತ್ತು ಸ್ಕ್ವೇರ್ ಫೀಟ್ನಾಗ ಒಂದು ಎಕರೆ ಆಗತ್ತಲ್ಲ ರೀ. ಎರಡು ಸ್ಕ್ವೇರ್ ಫೀಟ್ ಜಾಗ ಬೇಕು ನಮ್ದು ಅರಿಶಿನ. ಒಂದು ಸಸಿ ಬೆಳೆಯಕ್ಕೆ ಎರಡು ಸಾವಿರ ಎರಡು ಸ್ಕ್ವೇರ್ ಫೀಟ್ ಬೇಕು ರೀ. ಕಬ್ಬು ಬೆಳೆಯಕ್ಕೆ ಒಂದು ಸ್ಕ್ವೇರ್ ಫೀಟ್ ಬೇಕು ನಮಗೆ. ಆ ಏನು ಸನ್ಲೈಟ್ ಹಾರ್ವೆಸ್ಟಿಂಗ್ ಅಂತಿಲ್ಲ ರೀ, ಸೂರ್ಯನ ಬೆಳಕಿನ ನಾವು ಇದು ಮಾಡ್ಕೊಂತಿಲ್ಲ, ಹಾರ್ವೆಸ್ಟ್ ಮಾಡ್ಕೊಂತಿಲ್ಲ ರೀ. ಕ್ಯಾಂಡ್ಲಿಂಗ್ ಏನು ನಮ್ಮ ಸೂರ್ಯನ ಬೆಳಕು ಬರ್ತಲ್ಲ ಅಷ್ಟು ಮಾಡಕ್ಕೆ ಎರಡು ಅರ್ಶಿನಕ್ಕಾದ್ರೆ ಎರಡು ಸ್ಕ್ವೇರ್ ಫೀಟ್ ಬೇಕು, ಕಬ್ಬಿಗಾರ ಒಂದು ಸ್ಕ್ವೇರ್ ಫೀಟ್ ಬೇಕು ನಮಗೆ. ಆ ಆಧಾರ ಮೇಲೆ ಇಪ್ಪತ್ತು ಸಾವಿರ ಸಸಿ ನಾವು ಎಕರೆ ಒಳಗೆ ಕೂಡಿಸಿ ಅಲ್ಲಿಂದ ಆರಿಂದ ಎಂಟು ಪ್ರೂನಿಂಗ್ ಟೆಕ್ನಾಲಜಿ ಸುರೇಶ್ ದೇಸಾಯಿ ಅವ್ರ ಮಾರ್ಗದರ್ಶನದೊಳಗೆ ರೀ ಅರ್ಶಿನ ಸುಳಿ ಕಿತ್ತ ಅದ್ರೊಳಗೆ ಹತ್ತು ಹದಿನೈದು ಮರಿ ತಗೊಂಡ ಇಳುವರಿ ಹೆಚ್ಚು ಮಾಡ್ಕೊಂಡು ನಾವು. ಈತ ಅರ್ಶಿನದೊಳಗೆ ಭಾಳ ದೊಡ್ಡ ಜರ್ನಿ ಇದೆ, ಅದನ್ನ ಹೇಳಿಕಾರ ಒಂದು ದೊಡ್ಡ ಟಾಪಿಕ್ ಆಗತ್ತೆ ನಮಗೆ. ಅರ್ಶಿನದೊಳಗನ ಹೇಳಿಕೋದ್ರೆ ಈ ಕಬ್ಬು ಏನೂ ಅಲ್ರಿ, ನಾವು ಕಬ್ಬಿನಾಗ ಎಲ್ಲಾರು ಮಾಡ್ಯಾರ ಹೊಂಟ ಬಿಟ್ಟತ್ ಹಂಗ್ರಿ, ಕಬ್ಬಿನೊಳಗೆ ಏನಿಲ್ಲ. ಬಟ್ ಅರ್ಶಿನ ಒಳಗೆ ನಿಮ್ಗೆ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಇದೆ. ಇದ್ರ ಪ್ರೋಟ್ರಿ ಒಳಗೆ ಸಿಂಗಲ್ ಬಡ್ ತೆಗಿತಾರೆ, ಕಣ್ಣು ಇದನ್ನ ಒಂದೇ ಕಣ್ಣು ತೆಗಿತಾರೆ ನೋಡ್ರಿ. ಈ ಇದು ಒಂದು ರೌಂಡ್ ಐತಿಲ್ರಿ, ಒಂದು ರೌಂಡಿಗೆ ಒಂದು ಕಣ್ಣು ಇರ್ತದೆ ಅರ್ಶಿನ ಯಾವಾಗಲೂ ಇದು. ಈ ಒಂದು ರೌಂಡ್ ಐತಿಲ್ಲ, ಇದು ಒಂದು ಕಣ್ರಿ ಇದು, ಇಲ್ಲೊಂದು ಕಣ್ಣು ಅದ, ಇಲ್ಲೊಂದು ಕಣ್ಣು ಐತ್ರಿ ಇದಕ್ಕೆ. ಒಂದ್ ಸುತ್ತಿಗೆ ಒಂದ್ ಕಣ್ಣು ಇರುತ್ತೆ, ಒಂದ್ ಸುತ್ತಿಗೆ ಒಂದ್ ಕಣ್ಣು ಇರ್ತದೆ ಅದು.
ಅರಿಶಿನ ಆಂಟಿಬಯೋಟಿಕ್.
ಹಾಂ ರೀ, ಪಾಲಿಶ್ ಮಷಿನ್ ಬರ್ತದೆ, ಪಾಲಿಶ್ ಡ್ರಮ್ ಬರ್ತಾವ್ರಿ. ಆ ಪಾಲಿಶ್ ಡ್ರಮ್ ಈ ತರ ಒಳಗಡೆ ನೀವು ರಫ್ ಸ್ಕಿನ್ ಎಲ್ಲ ತಗೊಂಡ್ರೆ ಈ ತರ ಬರುತ್ತೆ.
ಪಾಲಿಶ್ ಆದ್ಮೇಲೆ ಹಳದಿ ಬರುತ್ತೆ ಫುಲ್.
ಈ ತರ.
ಇದನ್ನ ಕು- ಹೆಂಗ್ ಹೆಂಗ್ ಕುದಿಸ್ತೀರಿ ಇದನ್ನೆಲ್ಲ?
ಬಾಯ್ಲರ್ ಇರ್ತಾವ್ರಿ.
ಬಾಯ್ಲರ್ ಇರ್ತದೆ ಸರ್, ಬಾಯ್ಲರ್ ಇದನ್ನ
ಟ್ರ್ಯಾಕ್ಟರ್ ಬಂದು ಮಾಡಿ ಕೊಟ್ಟು ಹೋಗ್ಬಿಡ್ತಾರೆ.
ಈ ನೀವು ಮಾರ್ಕೆಟಲ್ಲಿ ನೋಡ್ತಕ್ಕಂಥದ್ದು ಇದು ಅರಿಶಿನ.
ಇದೇ ಅರಿಶಿನ.
ನಾವು ಯಾವುದೇ ಕೆಮಿಕಲ್ ಹಾಕಲ್ಲ, ಬಣ್ಣ ಹಾಕೋದಿಲ್ಲ ರೀ.
ಹೌದು.
ಮೇಲ್ಗಡೆ ಪಾಲಿಶ್ ಡ್ರಮ್ ಮಾಡಿದ್ರೆ ಈ ತರ ಮೇಲ್ಗಡೆ ರಫ್ ಸರ್ಫೇಸ್ ಹೋದ್ರೆ, ಮೇಲ್ಗಡೆ ಹೋದ್ರೆ ಈ ತರ ಒಳಗಡೆ ಕಲರ್ ಬರ್ತದೆ.
ಎರಡು ತೊಗೊಂಡಿರ್ತೀನಿ.
ಈಗ ಹಿಂಗ್ ಲಾಸ್ಟ್ ನೀವು ನೋಡಿದ್ದೆ ಹಿಂಗಿರುತ್ತೆ ಹಿಂಗೆ.
ಹ್ಞೂ ಹ್ಞೂ.